SRI SAIBABA JEEVANA CHARITHRAE BHAGA ಒಂದು ಅಧ್ಯಾಯ ಏಳು. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಿನಃ ತತ್ವದರ್ಶಿನಃ. ಪೂಜೆ ವಿಸ್ತರಣೆ. ಸಾಯಿಬಾಬಾರವರ ಪೂಜೆ ಹೇಗೆ ಸಣ್ಣ ಪ್ರಮಾಣದಲ್ಲಿ ಆರಂಭವಾಗಿ ಅವರ ಜೀವಿತ ಅವಧಿಯಲ್ಲಿ ಹೇಗೆ ಸಾಮೂಹಿಕ ಪೂಜೆಯಾಗಿ ಅಭಿವೃದ್ಧಿ ಹೊಂದಿತು ಎಂಬುದನ್ನು ತೋರಿಸುತ್ತೇವೆ. ಇದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನಿಂತು ಹೋಗಲಿಲ್ಲ, ಅದು ವೃದ್ಧಿಯಾಗುತ್ತಲೇ ಬಂದಿದೆ. ಅದು ದೇಶಾದ್ಯಂತ ಹರಡಿ ಉನ್ನತಿಯ ಮೆಟ್ಟಿಲನ್ನು ಏರುತ್ತಲೇ ಇದೆ. ಸಮಾಧಿ ನಂತರದ ಬೆಳವಣಿಗೆಗಳು ಸಾಯಿ ಪ್ರೇಮವು ಜಗತ್ತಿನಲ್ಲೆಲ್ಲ ಪಸರಿಸಿದೆ. ಈಗ ನಾವು ನೋಡಿದರೆ ಭಾರತದ ಉದ್ದ ಅಗಲಕ್ಕೂ ಸಾಯಿ ಕೀರ್ತಿ ಹಬ್ಬಿ ಸಾವಿರಾರು ಲಕ್ಷಾಂತರ ಮಂದಿರಗಳು ತಲೆ ಎತ್ತಿವೆ. ಭಜನೆ ಗುಂಪುಗಳು ಅನೇಕವಾಗಿವೆ. ಸಾಯಿ ಪ್ರಚಾರ, ಸಾಯಿ ಸಮ್ಮೇಳನ, ಭಜನೆ ಮಂಡಳಿ ಇತ್ಯಾದಿಗಳಾಗಿವೆ. ಅನೇಕ ಬೃಹನ್ ಮಂದಿರಗಳು, ಗುಡಿ ಗೋಪುರಗಳು ಕಾಣಿಸುತ್ತಿವೆ. ಮದ್ರಾಸ್ ನಗರದಲ್ಲಿಯೇ ಅಖಿಲ ಭಾರತ ಸಾಯಿ ಸಮಾಜ, ಶಿರಡಿ ಸಾಯಿ ಮಂದಿರ, ಎಗ್ಮೋರ್ ಸಾಯಿ ಮಂದಿರ, ಕರ್ನೂಲ್ನಲ್ಲಿ, ಕೊಯಮತ್ತೂರ್ನಲ್ಲಿ, ತೆನಾಲಿ ಇತ್ಯಾದಿ ಸ್ಥಳಗಳಲ್ಲಿ ಅನೇಕ ಸಾಯಿ ಮಂದಿರಗಳಾಗಿವೆ. ಸಾಯಿ ಬಾಬಾರವರೇ ಇಂಗಿತವನ್ನು ಸಾರಿದ್ದರು. ಬಾಬಾರವರು ತಮ್ಮ ಪೂಜೆಗೆ ಅನುಮತಿ ನೀಡಿದ್ದರು. ಏಕೆಂದರೆ ಅದರಿಂದ ಜನಕೋಟಿಗೆ ಒಳಿತು ಮಾಡಲು, ಅವರು ಆಧ್ಯಾತ್ಮದ ಕಡೆಗೆ ಒಲವು ತೋರಿಸಲೆಂದು ಮತ್ತು ಭಾರತದ ಕೋಮು ಸೌಹಾರ್ದ ಬೆಳೆಯಲೆಂದು ಮತ್ತು ಧಾರ್ಮಿಕ ಒಕ್ಕೂಟ ಮೂಡಲೆಂದು. ಸರ್ವಲೋಕ ಮಲಾಪಹ. ಭಾರತದಲ್ಲಿ ಅನೇಕ ಮತಗಳು, ಅನೇಕ ಸಂಪ್ರದಾಯಗಳಿವೆ. ಒಂದು ಜನಾಂಗದ ಪೂಜಾ ರೀತಿ ಇನ್ನೊಂದು ಜನಾಂಗದ ಪೂಜಾ ರೀತಿಗಿಂತ ಭಿನ್ನವಾಗಿದೆ. ಈ ತರಹ ಇರುವುದರಿಂದ ಅಂತರ್ಜಗಳಗಳು ಉಂಟಾಗಿ ಭಾರತೀಯ ಐಕ್ಯತೆಗೆ ಧಕ್ಕೆಯಾಗಿದೆ. ಹಿಂದೂಗಳಲ್ಲಿ ಸಹ ಶಿವ ಆರಾಧಕರು, ವಿಷ್ಣು ಆರಾಧಕರು ಎಂಬ ಪಂಗಡಗಳಿವೆ. ಇದು ಶತಮಾನಗಳಿಂದ ಇದ್ದೇ ಇದೆ. ಹಿಂದೂ ಮುಸ್ಲಿಮರ ತಿಕ್ಕಾಟವಿದೆ. ಅಕ್ಬರ್ ದೊರೆ ಸ್ವಲ್ಪ ಮಟ್ಟಿಗೆ ಒಕ್ಕೂಟ ಮಾಡಲು ಪ್ರಯತ್ನಿಸಿದ. ಇದು ಅವನೊಂದಿಗೆ ಕೊನೆಯಾಯಿತು. ಅವನ ನಂತರ ಬಂದ ದೊರೆಗಳು ಇವುಗಳ ಕಡೆ ಗಮನ ನೀಡಲಿಲ್ಲ. ಕೆಲವರು ಹಿಂದೂ ಮುಸ್ಲಿಂ ಜಗಳವನ್ನು ಪ್ರೋತ್ಸಾಹಿಸಿದರು. ಹಿಂದೂಗಳನ್ನು ಹತ್ತಿಕ್ಕಿ ಇಸ್ಲಾಂ ಧರ್ಮಕ್ಕೆ ಪರಿವರ್ತಿಸಲು ಪ್ರಯತ್ನಿಸಿದರು. ಇದು ಔರಂಗಜೇಬ್ ಕಾಲದಲ್ಲಿ ನಡೆಯಿತು. ಚಕ್ರವರ್ತಿ ಅಕ್ಬರನು ಏನು ಪ್ರಯತ್ನ ಪಟ್ಟನೋ ಅದನ್ನು ಕಬೀರ, ಗುರುನಾನಕರು ಮತ್ತೆ ಕೆಲವರು ಪ್ರಯತ್ನಪಟ್ಟರು. ಭಾರತದ ಒಗ್ಗಟ್ಟನ್ನು ಧರ್ಮದಿಂದ ಕಾಪಾಡಲು ಪ್ರಯತ್ನಿಸಿದರು. ಕೆಲವರಿಗೆ ಇದರಲ್ಲಿ ಜಯ ದೊರಕಿತು. ಆದರೂ ಅವರ ಪ್ರಯತ್ನ ವಿಫಲವಾಯಿತು. ಇದನ್ನು ಬಾಬಾರವರು ಹೇಗೆ ಪುನಶ್ಚೇತನಗೊಳಿಸಿದರು ಎಂಬುದನ್ನು ಈಗ ನೋಡೋಣ. ಸಾಯಿಬಾಬಾ ಒಂದು ಸಂದರ್ಭದಲ್ಲಿ ತಾವು ಪೂರ್ವಜನ್ಮದಲ್ಲಿ ಕಬೀರರಾಗಿದ್ದರೆಂದು ತಿಳಿಸಿದ್ದರು. ಬಾಬಾರವರು ಕಬೀರರಾಗಿದ್ದಾಗ ಆಗಿನ ಶತಮಾನದಲ್ಲಿ ಸಂಕುಚಿತ ಅಭಿಪ್ರಾಯಗಳಿತ್ತು. ಆದರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಬಾಬಾ ವಿಶಾಲ ಹೃದಯದವರಾಗಿ ಒಗ್ಗಟ್ಟಿಗೆ ಪ್ರಯತ್ನಪಟ್ಟರು. ಕಬೀರರು ತಮ್ಮ ಪಂಥಕ್ಕೆ ಹಿಂದೂ ಮುಸ್ಲಿಮರನ್ನು ಸೇರಿಸಿಕೊಂಡು ತಮ್ಮದೇ ಆದ ಕಬೀರ ಪಂಥವನ್ನು ಸ್ಥಾಪಿಸಿದರು. ಸ್ವಲ್ಪ ಕಾಲದ ನಂತರ ಅವರು ಗತಿಸಿದ ಮೇಲೆ ಅದು ಹೋಳಾಗಿ ಹಿಂದೂ ಕಬೀರ ಪಂಥ, ಮುಸ್ಲಿಂ ಕಬೀರ ಪಂಥವಾಗಿ ವಿಂಗಡಣೆಯಾಯಿತು. ಗುರುನಾನಕರೂ ಸಹ ಹಿಂದೂ ಮುಸ್ಲಿಂ ಒಗ್ಗಟ್ಟಿಗೆ ಸಾಕಷ್ಟು ಶ್ರಮವಹಿಸಿದರು. ಆದರೆ ಸಿಖ್ಖರು ಗುರುನಾನಕ್ ಪಂಥದವರಾಗಿ ಧಾರ್ಮಿಕ ಒಗ್ಗಟ್ಟಿಗೆ ಯಾವ ಪ್ರಯತ್ನವನ್ನೂ ಮಾಡಲಿಲ್ಲ. ಬಾಬಾರವರು ಈ ಸಮಸ್ಯೆಯನ್ನು ಚೆನ್ನಾಗಿ ತಿಳಿದುಕೊಂಡಿದ್ದರು. ಅವರು ಮಾಡಿದ್ದೇನೆಂದರೆ ಹಿಂದೂ ಮುಸ್ಲಿಂ ಒಗ್ಗಟ್ಟನ್ನು ಮೂಡಿಸಲು ಅವರು ತಮ್ಮ ಪಂಥ ಸ್ವಭಾವವನ್ನು ಬೆಳೆಸಿದರು. ಅಥವಾ ದೈವಾಂಶ ಸಂಭೂತರಾಗಿ ಎಲ್ಲ ಮತದವರಲ್ಲಿಯೂ ಸೌಹಾರ್ದತೆ ಬೆಳೆಸಿ ತಾಟಸ್ಥ್ಯ ನೀತಿ ವಹಿಸಿ ಎಲ್ಲ ಜನಾಂಗದವರು ತಮ್ಮನ್ನು ತಮ್ಮ ತಮ್ಮ ರೀತಿಯಲ್ಲಿ ಪೂಜಿಸಲು ಅವಕಾಶ ಮಾಡಿಕೊಟ್ಟರು. ಈ ರೀತಿ ಎಲ್ಲರನ್ನೂ ಒಂದು ಸಮಾನವಾದ ಕಟ್ಟಲೆಗೆ ತಂದು ಈ ಮತಭೇದಗಳು ನಿಂದನಾರ್ಹ, ಇದು ಜ್ಞಾನಿಗಳಿಗೆ ಸಲ್ಲದು ಎಂದಿದ್ದರು. ಬಾಬಾರವರ ದೈವಿಕ ಗುಣಗಳು, ಮಾನವಾತೀತ ಶಕ್ತಿ, ಉದಾರ ಸ್ವಭಾವ ಎಲ್ಲವೂ ಅವರನ್ನು ನೋಡಲು ಬಂದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇತ್ಯಾದಿ ಜನಾಂಗದವರು ಅವರನ್ನು ಸಂಧಿಸಿ ಅವರ ಮೂಲಕ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದೆಂದು ಮನಗಂಡರು. ಅವರು ಉನ್ನತ ಮಟ್ಟದ ಸಂತರಾಗಿ, ಗುರುದೇವರಾಗಿ, ಆಶ್ರಯದಾತರಾಗಿ, ರಕ್ಷಕರಾಗಿ ಕಾರ್ಯನಿರ್ವಹಿಸಿದರು. ಅನೇಕರು ಅವರನ್ನು ದೇವರೆಂದೇ ತಿಳಿದರು. ಈ ರೀತಿ ಎಲ್ಲ ಸಂಪ್ರದಾಯದವರು ಅವರನ್ನು ಮಸೀದಿಯಲ್ಲಿ ತಮ್ಮ ಮನಬಂದಂತೆ ಅವರವರ ಸಂಪ್ರದಾಯದ ರೀತಿ ಪೂಜಿಸುತ್ತಾ ಸಾಮೂಹಿಕ ಪೂಜೆ ಆರಂಭವಾಗಿ ಇಡೀ ಭಾರತವನ್ನು ಪಸರಿಸಿತ್ತು. ಸಾಯಿ ಭಕ್ತ ಎಂದರೆ ಎಲ್ಲ ಧರ್ಮಗಳ ಸಹಿಷ್ಣುತೆ, ದೇವರಲ್ಲಿ ನಂಬಿಕೆ, ಸಾಯಿ ಗುರುವಿನಲ್ಲಿ ನಂಬಿಕೆ, ಎಲ್ಲ ಮತಗಳಲ್ಲಿರುವ ಮೂಲ ತತ್ವ ಅಡಗಿದೆ. ಸಾಯಿಬಾಬಾರವರು ಕಾಲ ಕಾಲದಲ್ಲಿ ಒತ್ತಿ ಹೇಳಿದ ವಾಕ್ಯಗಳು ಅನೇಕ. ಬಾಬಾರವರು ಹಿಂದೂಗಳು ತಮ್ಮ ಪುರಾಣದ ಪದ್ಧತಿಯಲ್ಲಿ ತಮ್ಮನ್ನು ಪೂಜಿಸಲು ಸಮ್ಮತಿಸಿ ಅವರನ್ನು ಅವತಾರ ಪುರುಷ, ಗುರುದೇವ, ಇಷ್ಟದೇವತೆ ಎಂದು ಕರೆಯಲು ಸಮ್ಮತಿಸಿದರು. ಹಾಗೆಯೇ ಮುಸ್ಲಿಂ ಬಾಂಧವರನ್ನೂ ಸಹ ಕುರಾನ್ನನ್ನು ಶಿರಡಿಯ ಮಸೀದಿಯಲ್ಲಿ ಓದಲು ಸಮ್ಮತಿಸಿ ಅವರುಗಳ ಮಸೀದಿಯಲ್ಲಿ ಬೆರೆತು ಅವರನ್ನು ಅವೈಲ ಅಗಾಧ ಶಕ್ತಿಯ ಸಂತ ಎಂದು ಹೇಳಲು ಸಮ್ಮತಿಸಿದರೆ ಎಲ್ಲರೂ ಅವರನ್ನು ಪವಿತ್ರ ಶುದ್ಧಾತ್ಮ, ಮಾನವಾತೀತ ಶಕ್ತಿಗಳ ಗಣಿ, ಅತೀತ ಜ್ಞಾನಶಕ್ತಿಯ ಸಂತ ಪುರುಷ ಎಂದು ತಿಳಿದಿದ್ದರು. ಇಂತಹ ವ್ಯಕ್ತಿ ಜಗಳವಾಡುತ್ತಿದ್ದ ಜನಾಂಗವನ್ನು ಒಗ್ಗೂಡಿಸಿದರು. ಅವರ ಪೂಜೆಯು ಮಸೀದಿಯಲ್ಲಿ ಹಿಂದೂ ಸಂಪ್ರದಾಯದ ರೀತಿಯಲ್ಲಿ ಬಾಜಾ ಭಜಂತ್ರಿಗಳೊಡನೆ ಜರುಗುತ್ತಿತ್ತು. ಇದಕ್ಕೆ ಮುಸ್ಲಿಮರು ಆಕ್ಷೇಪಿಸಲಿಲ್ಲ. ಮುಸ್ಲಿಮರು ಈದ್ಗಾ ಸಮಯದಲ್ಲಿ ಮಸೀದಿಯಲ್ಲಿ ಅವರ ಸಂಪ್ರದಾಯದಂತೆ ಪೂಜೆ ಮಾಡುತ್ತಿದ್ದಲ್ಲಿ ಹಿಂದೂಗಳು ಆಕ್ಷೇಪಣೆ ಮಾಡಲಿಲ್ಲ. ಹಗಲು ಹಿಂದೂ ಪುರಾಣ, ತುಕಾರಾಂ ಕತೆ, ರಾಮಾಯಣ ವೇದಗಳನ್ನು ಹಿಂದೂಗಳು ಪಠಿಸುತ್ತಿದ್ದಾಗ ಅಬ್ದುಲ್ಲಾ, ರೋಹಿಲ್ಲಾ ಮತ್ತಿತರರು ಅವನ್ನು ಪುನರುಚ್ಚರಿಸುತ್ತಿದ್ದರು. ಬಾಬಾರವರಿಗೆ ತಂದ ನೈವೇದ್ಯವನ್ನು ಗಾಥೆ ಹೇಳಿದ ನಂತರ ಹಂಚಲಾಗುತ್ತಿತ್ತು. ಬಾಬಾರವರೇ ಸ್ವತಃ ದಿನಕ್ಕೆ ಐದು ಬಾರಿ ನಮಾಜು ಮಾಡದೇ ಇದ್ದರೂ ಮುಸ್ಲಿಮರಿಗೆ ಅಲ್ಲಿ ನಮಾಜು ಮಾಡಲು ಅಪ್ಪಣೆ ನೀಡಿದ್ದರು. ಏನಾದರೂ ಧರ್ಮದ ವಿರುದ್ಧ ಸಂಗತಿ ಬಂದಾಗ ಬಾಬಾರವರು ಕೋಪಗೊಳ್ಳುತ್ತಿದ್ದರು. ಒಂದು ಸಾರಿ ಒಬ್ಬ ಭಕ್ತ ಬಂದು ರಹತಾದಲ್ಲಿ ನೇಮಿಸಲ್ಪಟ್ಟ ಪೊಲೀಸ್ ಅಧಿಕಾರಿ ಹಿಂದೂವಲ್ಲ, ಮುಸ್ಲಿಮಲ್ಲ, ಆದರೆ ಕ್ರಿಶ್ಚಿಯನ್ ಎಂದು ದೂರಿದ. ಬಾಬಾರವರು ಕೂಡಲೇ ಕ್ರಿಶ್ಚಿಯನ್ ಅಂದರೇನು, ಅವನು ನಮ್ಮ ಸಹೋದರ ಎಂದರು. ಇನ್ನೊಂದು ಸಾರಿ ಎಚ್ ಎಸ್ ದೀಕ್ಷಿತರು ತಮ್ಮ ಮನೆಯಲ್ಲಿ ಸಭೆಯಲ್ಲಿ ಮಾತು ಬಂದಾಗ ಕ್ರಿಶ್ಚಿಯನ್ ಮತವನ್ನು ಅಲ್ಲಗಳೆದಿದ್ದರು. ಅನಂತರ ಬಾಬಾರವರ ಕಡೆಗೆ ಬಂದಾಗ ಅವರು ನೀನು ನನ್ನ ಹತ್ತಿರ ಬರಬೇಡ ಎಂದರು. ತಾವು ಕ್ರಿಶ್ಚಿಯನ್ ಮತವನ್ನು ಅಲ್ಲಗಳೆದಿದ್ದು ಬಾಬಾರವರಿಗೆ ಗೊತ್ತಾಗಿದೆ ಎಂದು ತಿಳಿದು ತಕ್ಷಣ ಪಶ್ಚಾತ್ತಾಪ ಪಟ್ಟರು. ಅನಂತರವೇ ಬಾಬಾ ದೀಕ್ಷಿತ್ರನ್ನು ತಮ್ಮನ್ನು ಭೇಟಿ ಮಾಡಲು ಸಮ್ಮತಿಸಿದರು. ಬಾಬಾರವರು ಒಮ್ಮೆ ಹೀಗೆ ಹೇಳಿದರು, ಭಕ್ತರುಗಳು ತಮ್ಮ ತಮ್ಮಲ್ಲೇ ಜಗಳವಾಡಿದರೆ ನನಗೆ ನೋವಾಗುತ್ತದೆ. ಅದರ ಬದಲು ಅವರು ಸೌಹಾರ್ದತೆಯಿಂದಿದ್ದರೆ ನನಗೆ ಆನಂದವಾಗುತ್ತದೆ ಎಂದರು. ಅವರ ಸಂದೇಶ ಎಲ್ಲರನ್ನೂ ಪ್ರೀತಿಸಿರಿ ಎಂಬುದಾಗಿತ್ತು. ಬಾಬಾರವರ ಪ್ರೇಮ ಮತ್ತು ಹೃದಯವನ್ನು ತಿಳಿಯುವ ಶಕ್ತಿ ಅನೇಕ ಹಿಂದೂ ಮುಸ್ಲಿಂ ಬಾಂಧವರ ಹೃದಯವನ್ನು ಸೆರೆಹಿಡಿಯುತ್ತಿತ್ತು. ಇತರ ಕಡೆ ಹಿಂದೂ ಮುಸ್ಲಿಂ ಹಬ್ಬಗಳು ಏಕಕಾಲದಲ್ಲಿ ಬಂದಾಗ ಕೋಮು ಗಲಭೆಯುಂಟಾಗಿ ಕೆಲವರು ಸಾಯುತ್ತಿದ್ದರು. ಆದರೆ ಶಿರಡಿಯಲ್ಲಿ ಈ ತರಹ ಕೋಮು ಗಲಭೆ ಇರಲಿಲ್ಲ. ಬಾಬಾರವರ ಭಾವಚಿತ್ರವನ್ನು ಶಿರಡಿಯ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡುತ್ತಿದ್ದರು. ಆದರೂ ಯಾವ ಹಿಂದೂ ಮುಸ್ಲಿಂ ಜಗಳವಾಡುತ್ತಿರಲಿಲ್ಲ. ಬಾಬಾರವರ ಪಲ್ಲಕ್ಕಿ ಯಾತ್ರೆ ನಡೆಯುತ್ತಿದ್ದಾಗ ಹಿಂದೂ ಮುಸ್ಲಿಮರು ಜೊತೆಗೂಡಿ ಧ್ವಜ ಪತಾಕೆ, ಛತ್ರಿ, ಚಾಮರ ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಬಾಬಾರವರು ತಮಗೆಂದು ಎಲ್ಲ ಜನಾಂಗದವರಿಂದ ತಂದ ಭಿಕ್ಷೆಯನ್ನು ಜನರಿಗೆ ಹಂಚುತ್ತಿದ್ದರು. ಇವನ್ನು ಎಲ್ಲರೂ ಭೇದವಿಲ್ಲದೆ ಸ್ವೀಕರಿಸುತ್ತಿದ್ದರು. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸುವ ಅಂಶವೇನೆಂದರೆ ಬಾಬಾರವರು ಒಗ್ಗಟ್ಟಿಗೆ ಯಾವ ಒಂದು ಪುಸ್ತಕವನ್ನಾಗಲಿ ತತ್ವವನ್ನಾಗಲಿ ಸಿದ್ಧಪಡಿಸಲಿಲ್ಲ. ಯಾವುದೇ ನಿಯಮವನ್ನು ಯಾರ ಮೇಲೂ ಹೊರಿಸಲಿಲ್ಲ. ಬಾಬಾರವರ ಭಕ್ತರಲ್ಲಿ ಬಹುತೇಕ ಮಂದಿ ಹಿಂದೂಗಳಾಗಿದ್ದರು. ಅವರು ಮಸೀದಿಯಲ್ಲಿ ಪಂಡರಾಪುರದ ಪೂಜಾ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ಅಲ್ಲಿಯ ಭಜನೆ ಹಿಂದೂ ಪುರಾಣಗಳಲ್ಲಿ ಉಕ್ತವಾಗಿರುವಂತೆ ಇತ್ತು. ಮುಸ್ಲಿಮರು ಇದಕ್ಕೂ ಆಕ್ಷೇಪಣೆ ಎತ್ತದೆ ಬಾಬಾರವರು ಅವೈಲ ಎಂದು ಭಾವಿಸಿದ್ದರು. ಕ್ರಿಶ್ಚಿಯನ್ನರು ಪಾರ್ಸಿಗಳಿಗೂ ಸಹ ಅದೇ ತರಹ ಸ್ವಾತಂತ್ರ್ಯ ಇತ್ತು. ಯಾವ ತರಹದ ಮತದ ಒತ್ತಡ ಬಾಬಾರವರ ಬಳಿ ಇರಲಿಲ್ಲ. ಸಾಮಾನ್ಯವಾದ ಆಕರ್ಷಣೆ, ಅಗಾಧ ಪ್ರೇಮ, ಅವರ ಅದ್ಭುತ ಶಕ್ತಿ, ಅವರ ಅಂತರ್ಯಾಮಿತ್ವ, ಅಸಾಧ್ಯವನ್ನು ಸಾಧ್ಯ ಮಾಡಿ ತೋರಿಸುವ ಶಕ್ತಿ ಎಲ್ಲವೂ ಭಕ್ತರ ಉದ್ಧಾರಕ್ಕಾಗಿ ಇತ್ತು. ಹಿಂದೂ ಮಹಮದೀಯರೆಂಬ ಭೇದವಿರಲಿಲ್ಲ. ಪ್ರೇಮವೇ ಸಾಮಾನ್ಯ ತಳಹದಿಯಾಗಿತ್ತು. ಬಾಬಾರವರು ಮತಾಂತರವನ್ನು ವಿರೋಧಿಸಿದ್ದರು. ಕೊಯಮತ್ತೂರಿನಲ್ಲಿ ನಾಗಸಾಯಿ ಮಂದಿರ, ಮೈಲಾಪುರ ಸಾಯಿ ಮಂದಿರ, ಶಿರಡಿ ಸಾಯಿ ಮಂದಿರದ ಪೂಜಾ ವಿಧಾನವನ್ನು ಗಮನಿಸಿದರೆ ಅನೇಕ ಹಿಂದೂಗಳಿಗೆ ಬಾಬಾರವರು ಅವತಾರ ಪುರುಷರಾಗಿದ್ದರು. ಪ್ರತಿಯೊಬ್ಬರು ಅವರವರ ಇಚ್ಛೆಗನುಸಾರವಾಗಿ ಅವರ ದೈವವಾಗುತ್ತಿದ್ದರು. ಒಬ್ಬ ದಕ್ಷಿಣ ಆಫ್ರಿಕಾದ ವೈದ್ಯರು ಶ್ರೀರಾಮನನ್ನು ವಿನಃ ಯಾರನ್ನೂ ಪೂಜಿಸುತ್ತಿರಲಿಲ್ಲ. ಬಾಬಾರವರು ಮುಸ್ಲಿಂ ಎಂದು ಅವರ ಹತ್ತಿರ ಬರಲು ಇಷ್ಟಪಡುತ್ತಿರಲಿಲ್ಲ. ಕೆಲವರು ಬಲವಂತಕ್ಕೆ ಬಾಬಾರವರ ಹತ್ತಿರ ಬಂದರು. ಆದರೆ ನಾನು ನಮಸ್ಕಾರ ಮಾಡುವುದಿಲ್ಲ ಎಂದಿದ್ದರು. ಸ್ವಲ್ಪ ಹೊತ್ತು ನಂತರ ಹೊರಗಡೆ ನಿಂತರು. ಕೂಡಲೇ ಬಂದು ಬಾಬಾರವರ ಪಾದಗಳಿಗೆ ಎರಗಿದರು. ಕೆಲವರು ಅವರನ್ನು ವಿಚಾರಿಸಿದಾಗ ಅವರು ಈ ರೀತಿ ಉತ್ತರಿಸಿದರು: ಬಾಬಾರವರು ನನ್ನ ಆರಾಧ್ಯ ದೈವ ನೀಲಮೇಘ ಶ್ಯಾಮ ರಾಮನ ರೂಪದಲ್ಲಿ ಕಾಣಿಸಿಕೊಂಡರು. ನಾನು ಬಾಬಾರವರಲ್ಲಿ ಶ್ರೀರಾಮನನ್ನು ಕಂಡೆ. ಆದ್ದರಿಂದಲೇ ನಾನು ಅವರ ಪಾದಗಳಿಗೆ ಎರಗಿದೆ ಎಂದರು. ಅನಂತರ ಬಾಬಾರವರು ಅವರಿಗೆ ಪರಮಾನಂದ ನೀಡಿದರು. ಬಾಬಾ ಸಬ್ ಇನ್ಸ್ಪೆಕ್ಟರ್ ರವರು ಹನುಮಂತನನ್ನು ವಿನಃ ಯಾರಿಗೂ ಪೂಜೆ ಮಾಡುತ್ತಿರಲಿಲ್ಲ. ಅವರಿಗೆ ಬಾಬಾ ಹನುಮಂತನ ರೂಪದಲ್ಲಿ ದರ್ಶನವಿತ್ತರು. ಎನ್ ಜಿ ಚಂದೋರಿಯಾರವರ ಸಂಬಂಧಿ ಚಿನ್ಹಿವಾಲಾ ದತ್ತನ ವಿನಃ ಯಾರನ್ನೂ ಪೂಜಿಸುತ್ತಿರಲಿಲ್ಲ. ಅವರು ಶಿರಡಿಯಿಂದ ಹೊರಗೆ ಹೋಗಬೇಕು ಎಂದು ಮನಸ್ಸು ಮಾಡಿದರು. ಕೂಡಲೇ ಬಾಬಾ ಅವರ ಕಣ್ಗಳಿಗೆ ತ್ರಿಮೂರ್ತಿ ರೂಪದ ಶ್ರೀ ದತ್ತಾತ್ರೇಯನಂತೆ ಕಾಣಿಸಿಕೊಂಡರು. ಈ ರೀತಿ ಬಾಬಾರವರು ತಮ್ಮಲ್ಲಿ ನಂಬಿಕೆ ಬರಲು ಯಾರ್ಯಾರು ಅವರ ಹತ್ತಿರ ಬಂದರೋ ಅವರಿಗೆ ಅವರವರ ಆರಾಧ್ಯ ದೈವವಾಗಿ ದರ್ಶನವಿತ್ತರು. ಹೀಗೆ ಮೇಘನಾಗಿ ಶಿವದರ್ಶನವಾಯಿತು. ದಕ್ಷಿಣ ಆಫ್ರಿಕಾದ ಡಾಕ್ಟರಿಗೆ ರಾಮ, ಮದ್ರಾಸ್ ರಾಮದಾಸಿಗೆ ಕೃಷ್ಣ, ಕೃಷ್ಣ ಭಕ್ತರಿಗೆ ವಿಠಲ, ಮಾರುತಿ ಭಕ್ತರಿಗೆ ಮಾರುತಿಯಾಗಿ ದರ್ಶನವಿತ್ತರು. ಯೇ ಯಥಾ ಮಾಂ ಪ್ರಪದ್ಯೇಂತೆ ತಾಂ ಸ್ತಥೈವ ಭಜಾಮ್ಯಹಂ. ಶಿರಡಿಯಲ್ಲಿ ಮಧ್ಯಾಹ್ನದ ಆರತಿ ಹಾಡು ಹೀಗಿದೆ. ಜಯಮನಿ ಜೈಸಾ ಭಾವ ತಯಾ ತೈಸಾ ಅನುಭವ ದಾವಿಸಿ ದಯಾಘನ ಐಸಿ ತುಜಿ ಹಿ ಮಾವ. ಅಂದರೆ ಪ್ರತಿಯೊಬ್ಬರಿಗೂ ಅವರವರ ಶ್ರದ್ಧಾ ಭಕ್ತಿಗಳಿಗನುಸಾರವಾಗಿ ನೀನು ಸೂಕ್ತವಾದ ಅನುಭವಗಳನ್ನು ಕರುಣಿಸಿರುವೆ, ಇದೇ ನಿನ್ನ ಮಾರ್ಗ. ಈ ರೀತಿ ಅವರೇ ದೇವರು. ಅಂದರೆ ಆ ಉದಾತ್ತ ಶಕ್ತಿ ಪ್ರೇಮದ ಗಣಿ. ನಿಜವಾಗಿ ಅವರವರ ಇಷ್ಟಾನುಸಾರ ಅವರವರ ಆರಾಧ್ಯ ದೈವವಾದರು. ಅವರು ಸಂಪೂರ್ಣ ಆತ್ಮಾನುಭವಿಗಳಾಗಿ ನಾನೇ ದೇವರು ಎನ್ನುತ್ತಿದ್ದರು. ಒಬ್ಬ ಡೆಪ್ಯೂಟಿ ಕಲೆಕ್ಟರ್ ಅವರು ತಮ್ಮ ಮನೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಭಾವಚಿತ್ರವನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದಾಗ ಶ್ರೀ ಲಕ್ಷ್ಮೀನಾರಾಯಣನ ರೂಪ ಮಾಯವಾಗಿ ಬಾಬಾ ರೂಪವಾಯಿತು. ಅವರಿಗೆ ದಿಗ್ಭ್ರಮೆಯಾಯಿತು. ಆದರೆ ಶಿರಡಿಗೆ ಬಂದರು. ಬಾಬಾರವರಿಗೆ ಏನಾಗಿತ್ತೆಂದು ತಿಳಿದಿತ್ತು. ಅವರು ಏನಾಯಿತು ಎಂದು ಕೇಳಿದರು. ಶ್ರೀ ಲಕ್ಷ್ಮೀನಾರಾಯಣನಿಗೂ ನನಗೂ ಏನು ವ್ಯತ್ಯಾಸ? ನಾನೇ ಲಕ್ಷ್ಮೀನಾರಾಯಣ ಎಂದರು. ಅವರು ಕೆಲವರಿಗೆ ಗಣಪತಿ ರೂಪದಲ್ಲಿ ದರ್ಶನವಿತ್ತರು. ಏಕೆಂದರೆ ಶಾಸ್ತ್ರಗಳ ಪ್ರಕಾರ ಎಲ್ಲ ದೇವರು ದೇವರ ಅಂಶ. ಅನಗಾನಿಯನ್ಯ ದೇವತಃ. ಬಾಬಾರವರು ದೇವರ ಸಂಪೂರ್ಣ ಅವತಾರ. ಏಕೆಂದರೆ ಅವರು ಆತ್ಮಜ್ಞಾನಿಗಳಾಗಿದ್ದರು. ಬರೀ ದೇವರ ವಿವಿಧ ರೂಪವಲ್ಲ, ದೇವರೇ ಅವರು. ಗುರುದೇವರಾಗಲು ಎಲ್ಲ ಅರ್ಹತೆ ಪಡೆದಿದ್ದರು. ಅವರು ನಮಗೆ ಗುರುದೇವ, ಮಾರ್ಗದರ್ಶಕ. ಎಂ ಬಿ ರೇಗೆರವರು ಬಾಬಾರ ವಾಣಿ ಮತ್ತು ಉಪದೇಶಗಳು ಎಂಬ ಪುಸ್ತಕದಲ್ಲಿ ಹೇಳಿರುವಂತೆ ಈಗ ಅವರ ದೇಹ ಇಲ್ಲ, ನನಗೆ ಅವರು ದೇವರು. ಈಗ ನಾವು ಬಾಬಾರವರ ಬಗೆಗೆ ತಿಳಿದು ಓದಿ ಅವರಿಗೆ ಪ್ರಾರ್ಥನೆ ಸಲ್ಲಿಸಿದಾಗ ಬಾಬಾರವರ ಭೌತಿಕ ದೇಹ ಮುಸ್ಲಿಂ ರೂಪವನ್ನು ನಾವು ಕಾಣುವುದಿಲ್ಲ. ನಮಗೆ ಕಾಣುವುದು ಆತ್ಮಜ್ಞಾನಿ, ಪ್ರೇಮದ ಪುತ್ಥಳಿ. ಅನೇಕರನ್ನು ತಮ್ಮ ಸಮಾಧಿಯೆಡೆ ಬರಮಾಡಿಕೊಂಡು ತಮ್ಮನ್ನು ಗುರುದೇವರೆಂದು ಪೂಜಿಸಿದವರಿಗೆ ಅವರ ಇಷ್ಟಾರ್ಥಗಳನ್ನು ಕೊಡುತ್ತಾ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಆದಿಯಾಗಿ ಎಲ್ಲರೂ ಭಕ್ತಿಭಾವದಿಂದ ಒಟ್ಟುಗೂಡಿ ಪೂಜಿಸುವ ಪರಮ ದೈವವಾದರು. ಕಬೀರರು ಮೂರ್ತಿ ಪೂಜೆ ವಿರೋಧಿಸಿದ್ದರು. ಬಾಬಾರವರು ತಮ್ಮ ಆರಾಧ್ಯ ದೈವವನ್ನು ದೇವಸ್ಥಾನದಲ್ಲಿ ಪೂಜಿಸಲು ಹೇಳುತ್ತಿದ್ದರು. ಕೆಲವರಿಗೆ ಪಾದುಕೆ, ನಾಣ್ಯ, ದೇವರ ಚಿತ್ರಪಟ, ಕೆಲವರಿಗೆ ಅವರ ಚಿತ್ರಪಟ ಇತ್ಯಾದಿಗಳನ್ನು ಕೊಡುತ್ತಿದ್ದರು. ಈ ವಸ್ತುಗಳನ್ನು ಅವರು ತಮ್ಮ ಭಕ್ತಿಯನ್ನು ಈ ರೂಪದಲ್ಲಿ ಕೇಂದ್ರೀಕರಿಸಿ ಪೂಜಿಸಲೆಂದು ನೀಡುತ್ತಿದ್ದರು. ಬಾಬಾರವರು ಸನದು ಮತ್ತು ಉಪದೇಶ ಈ ಅನೇಕ ಘಟನೆಗಳು ಭಕ್ತರನ್ನು ಬಾಬಾರವರೆಡೆಗೆ ಸೆಳೆಯಲು ಸಹಾಯಕವಾಗಿತ್ತು. ಸಿದ್ಧ ಸೂಫಿ ಸಂತ ಬೆಡಲ್ದೊಡ್ಡಿ ಅವೈಲಾರವರು ತಮ್ಮ ದೇಹತ್ಯಾಗ ಮಾಡುತ್ತಾರೆ. ಅವರು ಸಾಯುವುದಿಲ್ಲ, ಆದರೆ ಸ್ವತಃ ದೇವರು ಎಂದಿದ್ದಾರೆ. ಅಂದರೆ ಸಂತರಿಗೆ ಸಾವಿಲ್ಲ ಎಂದು ಅರ್ಥ. ಹಿಂದೂ ಮುಸ್ಲಿಮರ ಐಕ್ಯತೆ ಬಾಬಾರವರ ನೈಜ ಗುರಿಯಾಗಿತ್ತು. ಈ ಗುರಿಯನ್ನು ಬಾಬಾ ಭಕ್ತರು ಮಧ್ಯಾಹ್ನದ ಆರತಿಯಲ್ಲಿ ಹಾಡುವರು. ಅದು ಹೀಗಿದೆ: ಭೇದೇನ ತತ್ವಿ ಹಿಂದೂ ಯವನಾಂಚಕಾಹಿ ದೇವಾಯಾಸಿ ಝೂಲಾ ಪುನರಪಿ ನರದೇಹಿ ಪಾಹಸಿ ಪ್ರೇಮಾನೇತು ಹಿಂದೂ ಯವನಾಹಿ ದಾವೀಸಿ ಆತ್ಮತ್ವಾನೆ ವ್ಯಾಪಕಃ ಸಾಯಿ. ನೀನು ಹಿಂದೂ ಮುಸ್ಲಿಮರಲ್ಲಿ ಭೇದವೆಣಿಸಲಿಲ್ಲ. ಮತ್ತೊಮ್ಮೆ ನೀನು ತಾಳಿರುವ ಈ ಮನುಷ್ಯ ರೂಪದಲ್ಲಿ ಏಕರೀತಿಯ ಪ್ರೇಮದಿಂದ ಹಿಂದೂಗಳನ್ನು ನೋಡುತ್ತಿರುವೆಯಾಗಿ ನಿನ್ನ ಮಹಿಮೆ ಎಷ್ಟು ವ್ಯಾಪಕವಾಗಿದೆ ಎಂಬುದನ್ನು ತೋರಿಸುತ್ತೀಯೇ ಓ ಸಾಯಿ. ಇಲ್ಲಿಗೆ ಭಾಗ ಒಂದರ ಏಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.